Hi everyone, ನಮಸ್ಕಾರ. ಇವತ್ತು ಸಾಫ್ಟ್ವೇರ್ ಡೆವಲಪ್ಮೆಂಟಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಒಂದಿದೆ. ಅದ್ಯಾವುದು ಅಂತಂದರೆ continuous integration and continuous delivery or deployment. ಇದನ್ನು CI and CD ಅಂತ ಕರಿತೀವಿ. ಇದು ಏನಕ್ಕೆ ಇಂಪಾರ್ಟೆಂಟ್, ಇದ್ರ ಬಗ್ಗೆ ಏನು ಅಂತ ಸ್ಟೆಪ್ ಬೈ ಸ್ಟೆಪ್ ಆಗಿ ನೋಡೋಣ. ಫಸ್ಟು CI ಅಂದರೆ ಏನು ಅಂತ ನೋಡೋಣ.
ವಿಡಿಯೋ ಮುಂದುವರ್ಸೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ MicroDegree YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ContinuousIntegration. So ಇಲ್ಲಿ ಏನಾಗ್ತದೆ ಅಂತಂದರೆ, ತುಂಬ ಜನ ಡೆವಲಪರ್ಸ್, ತುಂಬ ಜನ ಟೆಸ್ಟರ್ಸ್ ಒಂದು ಪ್ರಾಜೆಕ್ಟ್ ಮೇಲೆ ಇನ್ವಾಲ್ವ್ ಆಗಿರ್ತಾರೆ. ಸೊ ಇವಾಗ ಒಂದು ಐದಾರು ಡೆವಲಪರ್ಸ್ ಒಟ್ಟಿಗೆ ಕೆಲಸ ಮಾಡ್ಬೇಕಾದ್ರೆ, ಅದು ಒಂದೇ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ಬೇಕಾದ್ರೆ ಒಂದಷ್ಟು ಕಾನ್ಫ್ಲಿಕ್ಟ್ಸ್ ಆಗೋದು it is very common. So ಈ ಕಾನ್ಫ್ಲಿಕ್ಟ್ಸ್ ಆದಾಗ ಅದನ್ನು ಹೇಗೆ ರಿಸಾಲ್ವ್ ಮಾಡೋದು? ಫಸ್ಟ್ಲಿ ಅದನ್ನು ಗಿಟ್ ಯೂಸ್ ಮಾಡಿ ರಿಸಾಲ್ವ್ ಮಾಡ್ತಾರೆ. ಅಂದರೆ ಗಿಟ್ ಹಬ್ಬಲ್ಲಿ there is a feature called as merge code. ಈಗ ನಾವು ಎಲ್ಲರ ಕೋಡನ್ನು ಮರ್ಜ್ ಮಾಡಿ ಒಂದೇ ಇನ್ಸ್ಟೆನ್ಸ್ಗೆ ಹಾಕಿಡ್ಬೋದು. ಅದು ಕಾನ್ಫ್ಲಿಕ್ಟ್ಸ್ನ ರೇಸ್ ಮಾಡುತ್ತೆ. ಆ ಕಾನ್ಫ್ಲಿಕ್ಟ್ಸ್ನ ಫಸ್ಟು ರಿಸಾಲ್ವ್ ಮಾಡಬೇಕು. ಸೊ ಫಸ್ಟ್ ಡೆವಲಪರ್ ಒಂದು ಕೋಡನ್ನು ಅವರು ಪುಷ್ ಮಾಡಿದಾಗ ಅಥವಾ ಎಲ್ಲ ಒಂದು ಐದಾರು ಡೆವಲಪರ್ಸ್ದು ಕೋಡ್ ಒಂದೇ ಕಡೆ ಬಂದಾಗ ಆ ಕಾನ್ಫ್ಲಿಕ್ಟ್ಸ್ನ ರಿಸಾಲ್ವ್ ಮಾಡಿ, ಆ ಕಾನ್ಫ್ಲಿಕ್ಟ್ಸ್ನ ರಿಸಾಲ್ವ್ ಮಾಡಿದ ತಕ್ಷಣ ನೆಕ್ಸ್ಟ್ ಫೇಸ್ಗೆ ಕಳಿಸ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಫೇಸ್ ಏನು ಅಂತಂದರೆ ಅದನ್ನು ಬಿಲ್ಡ್ ಮಾಡಬೇಕು. ಸೊ ಅದಷ್ಟು ಕೋಡನ್ನು ಒಂದು ಕಡೆ ಸೇರಿಸಿ ಅದನ್ನು ನೆಕ್ಸ್ಟ್ ಡೆಪ್ಲಾಯ್ಮೆಂಟ್ಗೆ ಅಂತ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಡೆಪ್ಲಾಯ್ಮೆಂಟ್ಗೆ ರೆಡಿ ಮಾಡಿದಾಗ ಅದನ್ನು ಫಸ್ಟು ಟೆಸ್ಟ್ ಮಾಡಬೇಕು. ಟೆಸ್ಟ್ ಮಾಡೋದಂದರೆ ಏನು? ಏನು ಎರರ್ಸ್ ಇಲ್ಲದಿರೋ ಹಾಗೆ ಪ್ರಾಜೆಕ್ಟ್ ಸಕ್ಸಸ್ಫುಲಿ ರನ್ ಆಗೋ ಹಾಗೆ ನೋಡ್ಕೊಳ್ಬೇಕು. ಸೊ ಎರರ್ ಫ್ರೀ ಅಥವಾ ಬಗ್ ಫ್ರೀ ಆಗಿರೋ ಹಾಗೆ ನೋಡ್ಕೋಬೇಕು. ಸೊ ಬಿಲ್ಡ್ ಮಾಡಾದ್ಮೇಲೆ ಅದನ್ನು ಟೆಸ್ಟಿಗೆ ಕಳಿಸ್ಬೇಕು. ಸೊ ಟೆಸ್ಟಿಂಗ್ ಆದಮೇಲೆ ಅದನ್ನು ಅಪ್ಲೋಡ್ ಮಾಡಬೇಕು. So building, scanning, testing and then upload, ಈ ಫೇಸ್ ಏನಿದೆ ಅದನ್ನು ContinuousIntegration ಅಂತ ಕರಿತೀವಿ. ಯಾಕಂದರೆ ಇದು ಒಂದು ನೆವರ್ ಎಂಡಿಂಗ್ ಪ್ರಾಸೆಸ್. ಯಾವಾಗ್ಲೂ ಹೊಸ ಬಿಲ್ಡ್ ಬರ್ತಾ ಇರುತ್ತೆ, ಅದು ಟೆಸ್ಟ್ ಆಗಬೇಕು, ಸ್ಕ್ಯಾನ್ ಆಗಬೇಕು, ಮತ್ತು ಆ ಹೊಸ ಬಿಲ್ಡ್ ಅಪ್ಲೋಡ್ ಆಗಬೇಕು. ಸೊ ಏನೇ ಎರರ್ಸ್ ಇದ್ರೂ it will go back to ಮತ್ತೆ ಆ ಡೆವಲಪರ್ ಬಿಲ್ಡ್ ಮಾಡಬೇಕು, ಬಿಲ್ಡ್ ಮಾಡಾದ್ಮೇಲೆ ಮತ್ತೆ ಟೆಸ್ಟ್ ಮಾಡಿಸ್ಬೇಕು. So this is why it is known as ContinuousIntegration. So ಇದು ಸಕ್ಸಸ್ಫುಲ್ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ? ಎಲ್ಲ ಕೋಡ್, ಏನೇನು ಕೋಡ್ ಡೆವಲಪರ್ ಕೊಟ್ಟಿರ್ತಾರೆ ಅದಷ್ಟು ಕರೆಕ್ಟಾಗಿ ವರ್ಕ್ ಆಗ್ತಾರೆ. ಆವಾಗ ಈ ContinuousIntegration successfully ವರ್ಕ್ ಆಗ್ತದೆ ಅಂತ ಅರ್ಥ. So this is about ContinuousIntegration. CI ಅಲ್ಲಿ ಎಷ್ಟೊಂದು ಸ್ಟೆಪ್ಸ್ ಇದೆ ಅಂತ ಗೊತ್ತಾಯಿತು. ಬಿಲ್ಡ್ ಆಗಿರ್ಬೋದು, ಟೆಸ್ಟ್ ಆಗಿರ್ಬೋದು, ಸ್ಕ್ಯಾನ್ ಆಗಿರ್ಬೋದು, ಅಪ್ಲೋಡ್ ಆಗಿರ್ಬೋದು, ಇದು ಎಲ್ಲದಕ್ಕೂ ಒಂದಷ್ಟು ಟೂಲ್ಸ್ ಇದೆ. ಸೊ ಬಿಲ್ಡ್ ಮಾಡೋದಕ್ಕೆ ಮ್ಯಾವೆನ್, ಗ್ರೇಡಲ್ ಅನ್ನೋ ಟೂಲ್ಸ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಒನ್, ಟೆಸ್ಟಿಂಗ್ ಮತ್ತು ಸ್ಕ್ಯಾನಿಂಗ್ಗೆ ಬ್ಲ್ಯಾಕ್ ಡಕ್ ಮತ್ತು ಸೆಲೇಲಿಯಮ್ನ ಯೂಸ್ ಮಾಡ್ತೀವಿ. ಆ್ಯಂಡ್ then upload ಮಾಡೋದಕ್ಕೆ ಜೆಫ್ರಾಗ್ ಅನ್ನೋ ಟೂಲ್ಸ್ನ ಯೂಸ್ ಮಾಡ್ತಾರೆ. ಬಟ್ ಈ ಇಷ್ಟು ಪ್ರಾಸೆಸ್ಗೆ ಇನ್ನೊಂದು ಟೂಲ್ ಬೇಕಾಗತ್ತೆ. ಅದ್ಯಾವುದು ಅಂತಂದರೆ Jenkins. ಸೊ ಈ ನಡುವೆ Jenkins ತುಂಬ ಪಾಪ್ಯುಲರ್ ಆಗಿದೆ. ಈ Jenkins ಏನು ಅಂತಂದರೆ it is Java based open source platform.
ಸೊ ಇದನ್ನು ಯೂಸ್ ಮಾಡಿ ಈ ಹೋಲ್ CI ಪ್ರಾಸೆಸ್ನ ಸ್ಟ್ರೀಮ್ಲೈನ್ ಮಾಡ್ಬೋದು. ಇದು ಎಲ್ಲ DevOps ಇಂಜಿನಿಯರ್ಸ್ಗೂ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗಿದೆ. ಯಾಕಂದರೆ ಇದು ಕಂಟಿನ್ಯೂಸ್ ಇಂಟಿಗ್ರೇಷನಲ್ಲಿ ಇವಾಗ ಏನೇನಿದೆ, ಬಿಲ್ಡ್ ಇದೆ, ಟೆಸ್ಟಿಂಗ್ ಇದೆ, ಮತ್ತು ಅದನ್ನು ಅಪ್ಲೋಡ್ ಮಾಡೋದೇನಿದೆ, ಅದಷ್ಟನ್ನು ಈ ಜೆನ್ಕಿನ್ಸೇ ನೋಡ್ಕೊಳ್ಳುತ್ತೆ. ಸೊ ಎಲ್ಲ ಡೆವಲಪರ್ಸ್ಗೆ ಮತ್ತು DevOps ಇಂಜಿನಿಯರ್ಸ್ಗೆ it is a very very easy tool. ಮತ್ತು ಇದನ್ನು ಯೂಸ್ ಮಾಡೋದ್ರಿಂದ ಅವ್ರಿಗೆ ಟೈಮ್ ಸೇವ್ ಆಗುತ್ತೆ, integration will be much faster. ಯಾಕೆ Jenkins ತುಂಬ ಫೇಮಸ್ ಆಯಿತು ಅಂತಂದರೆ, ಫಸ್ಟ್ಲಿ ಇದನ್ನು ಡೆವಲಪ್ ಮಾಡಿರೋದು ಜಾವಾದಲ್ಲಿ. ಹಾಗೆ ಇದರಲ್ಲಿ ಥೌಸಂಡ್ಸ್ ಆಫ್ ಪ್ಲಗ್ಇನ್ಸ್ ಇದೆ. ಆ ಪ್ಲಗ್ಇನ್ಸು ದಿನ ದಿನ ಜಾಸ್ತಿ ಆಗ್ತಾನೆ ಇದೆ. ಹಾಗೆ ಜೆನ್ಕಿನ್ಸ್ನ ನಾವು ಕಂಟೈನರ್ಸಿಂದ ಕೂಡ ರನ್ ಮಾಡ್ಬೋದು. ಸೊ ಇದರಿಂದ it is more dynamic ಕೂಡ. ಹಾಗೆ ನಾನು ಆವಾಗಲೇ ಹೇಳ್ದಾಗೆ Jenkins is very rich in plugins. So ಈ ಪ್ಲಗ್ಇನ್ಸ್ ಎಲ್ಲ ಟೂಲ್ಸ್ ಜೊತೆಗೂ ಎಲ್ಲ ಪ್ಲ್ಯಾಟ್ಫಾರ್ಮ್ಸ್ ಜೊತೆಗೂ ಇಂಟಿಗ್ರೇಟ್ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಗಿಟ್ ಆಗಿರ್ಬೋದು, ಮ್ಯಾವೆನ್ ಆಗಿರ್ಬೋದು, ಇಲ್ಲ ಟೆಸ್ಟಿಂಗ್ ಫ್ರೇಮ್ವರ್ಕ್ಸ್ ಆಗಿರ್ಬೋದು, ಇಲ್ಲ ಡಿಪ್ಲಾಯ್ಮೆಂಟ್ ಪ್ಲಾಟ್ಫಾರ್ಮ್ಸ್ ಆಗಿರ್ಬೋದು, ಇದೆಲ್ಲದಕ್ಕೂ ಈ ಜೆನ್ಕಿನ್ಸ್ದು ಪ್ಲಗ್ಇನ್ಸ್ ಇಂಟಿಗ್ರೇಟ್ ಆಗುತ್ತೆ. Jenkins ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಅಡ್ವಾಂಟೇಜಸ್ ಇದೆ. ಯಾಕಂದರೆ ಫಸ್ಟ್ಲಿ ಇದು ಆಟೋಮೇಟ್ ಮಾಡ್ತಿದೆ, ಮತ್ತು ಪ್ಲಗಿನ್ಸ್ ಯೂಸ್ ಮಾಡೋದ್ರಿಂದ ಎಲ್ಲ ಪ್ಲ್ಯಾಟ್ಫಾರ್ಮ್ಸ್ ಜೊತೆಗೂ ಇಂಟಿಗ್ರೇಟ್ ಆಗುತ್ತೆ. ಇದರಿಂದ ಎಷ್ಟೊಂದು ಮ್ಯಾನ್ಯಲ್ ವರ್ಕ್ ಕಡಿಮೆ ಆಗುತ್ತೆ. ಸೊ DevOps ಇಂಜಿನಿಯರ್ಸ್ ಆಗಿರ್ಬೋದು ಇಲ್ಲ ಡೆವಲಪರ್ಸ್ ಆಗಿರ್ಬೋದು ತುಂಬ ತಲೆ ಕೆಡಿಸ್ಕೋಬೇಕಾಗಿಲ್ಲ. Jenkins CI/CD ತುಂಬ ಕ್ರೂಷಿಯಲ್ ಪಾರ್ಟ್ ಆಗಿದೆ. ಯಾಕೆ ಅಂತಂದರೆ ಫಸ್ಟ್ಲಿ ಇದು ಆಟೋಮೇಟ್ ಮಾಡ್ತಿದೆ. ಈ ಏನೇನು ರಿಪಿಟೇಟಿವ್ ಟಾಸ್ಕ್ಸ್ ಇದೆ, ಇವಾಗ ಬಿಲ್ಡ್ ಮಾಡೋದು, ಅದನ್ನು ಟೆಸ್ಟ್ ಮಾಡೋದು, ಹಾಗೆ ಅದನ್ನು ಡಿಪ್ಲಾಯ್ ಮಾಡೋದು, ಇದೆಲ್ಲದನ್ನು ರಿಪಿಟೇಟಿವ್ ಟಾಸ್ಕ್ ಕಂಟಿನ್ಯೂಸ್ ಆಗಿ ಆಗ್ತಾನೆ ಇರುತ್ತೆ. ಸೊ ಇದನ್ನು ಒಂದು ಸ್ಟ್ರೀಮ್ಲೈನ್ ಮಾಡುತ್ತೆ, ಈ ಕಂಟಿನ್ಯೂಸ್ ಆಗಿರೋದನ್ನು ಆಟೋಮೇಟ್ ಮಾಡುತ್ತೆ, ಮ್ಯಾನ್ಯಲ್ ವರ್ಕ್ ಕಡಿಮೆ ಆಗ್ತದೆ. So this is a very very important and a key feature of Jenkins. ಇವಾಗ CD ಅಂದರೆ ಏನು ಅಂತ ನೋಡೋಣ. CD stands for continuous deployment or delivery. So ಯಾವುದೇ ಪ್ರಾಜೆಕ್ಟ್ನ ನಾವು ಬಿಲ್ಡ್ ಮಾಡಾದ್ಮೇಲೆ ಅದನ್ನು ಒಂದು ಕಡೆ ಅಪ್ಲೋಡ್ ಮಾಡಾದ್ಮೇಲೆ ಆ ಕಸ್ಟಮರ್ಸ್ಗೆ ಲೈವ್ ಆಗಿ ಸಿಗೋ ಥರ ಮಾಡಬೇಕು. ಅದಕ್ಕೆ ನಾವು ಪ್ರೊಡಕ್ಷನ್ ಎನ್ವೈರ್ಮೆಂಟ್ ಅಂತ ಕರಿತೀವಿ. ಪ್ರೊಡಕ್ಷನ್ ಎನ್ವೈರ್ಮೆಂಟ್ಗೆ ಆ ಪ್ರಾಡಕ್ಟ್ನ ಪುಷ್ ಮಾಡಾದ್ಮೇಲೆ ಆವಾಗ ಎಲ್ಲ ಕಸ್ಟಮರ್ಸ್ಗೆ ಅದು ಲೈವ್ ಆಗಿ ಸಿಗತ್ತೆ. ಅಂದರೆ product is ready to use ಆ ಥರ ಆಗುತ್ತೆ. ಇವಾಗ ನಾವು ಅಪ್ಲೋಡ್ ಮಾಡಿದ್ದೀವಿ, ಆ ಅಪ್ಲೋಡಿಂದ ಇದು ನೆಕ್ಸ್ಟ್ ಪ್ರಾಸೆಸ್ಗೆ ಹೋಗಬೇಕು. ಅಂದರೆ ಇನ್ನೊಂದು ಸರ್ವರ್ಗೆ ಪುಷ್ ಮಾಡ್ತೀವಿ, ಆ ಸರ್ವರಲ್ಲಿ ಟೆಸ್ಟ್ ಮಾಡಿ and then we are moving it to production branch. So production ಬ್ರಾಂಚ್ಗೆ ಎಲ್ಲ ಕೋಡು ಮರ್ಜ್ ಆಗೋಕ್ಕೂ ಮುಂಚೆ it should be very very correct. ಏನು ಎರರ್ಸ್ ಇರಬಾರ್ದು, ಏನು ಬಗ್ಸ್ ಬರಬಾರ್ದು. ಯಾಕಂದರೆ ಪ್ರೊಡಕ್ಷನಲ್ಲಿ ಏನಾದರೂ ಇಶ್ಯೂ ಆಯಿತು ಅಂತಂದರೆ it will affect a lot of people. So ಈ ಮೂರು ಪ್ರಾಸೆಸ್ ಏನಿದೆ, ಇವಾಗ ಅಪ್ಲೋಡ್ ಮಾಡಾದ್ಮೇಲೆ ಕಂಟಿನ್ಯೂಸ್ ಇಂಟಿಗ್ರೇಷನಲ್ಲಿ ಅಪ್ಲೋಡ್ ಏನು ಬಂತು, ಅದಾದಮೇಲೆ it goes to the development server and then it goes to UAT. ಹಾಗೆ UATಯಿಂದ it will go to production server. So ಈ ಮೂರು ಪ್ರಾಸೆಸ್ ಏನಿದೆ, that is continuous deployment or ContinuousDelivery. ಇಲ್ಲಿ ಕಾನ್ಸ್ಟೆಂಟ್ಲಿ ಒಂದಷ್ಟು ಡಿಪ್ಲಾಯ್ಮೆಂಟ್ಸ್ ಆಗ್ತಾ ಇರುತ್ತೆ, ಕೋಡ್ ಮರ್ಜ್ ಆಗ್ತಿರುತ್ತೆ and it goes to production server.
ಸೊ ಇದನ್ನು ContinuousDelivery ಅಂತ ಕರೀತಾರೆ. ಇವಾಗ ಈ CDಗೆ ಏನೇನು ಟೂಲ್ಸ್ ಬೇಕಾಗತ್ತೆ ಅಂತಂದರೆ, ಫಸ್ಟ್ ಒನ್ ಆನ್ಸಿಬಲ್ ಯೂಸ್ ಮಾಡ್ಬೋದು, ಇನ್ನೊಂದು AWS code pipeline use ಮಾಡ್ಬೋದು. ಹಾಗೆ ಈ CI ಮತ್ತು CD ಎರಡೂ it is a continuous process. ಪ್ರೊಡಕ್ಷನ್ಗೆ ಹೋಗಾದ್ಮೇಲೆ ಏನೇ ಹೊಸದು ಅಪ್ಡೇಟ್ಸ್ ಬಂದ್ರೂ it will go back to developer again. So developer ಮತ್ತೆ ಕ್ರಿಯೇಟ್ ಮಾಡಬೇಕು, ಹೊಸದೇನಾದರೂ ಕೋಡ್ ಬರೀಬೇಕು, ಆ ಕೋಡ್ನ ಮತ್ತೆ CI ಕಳಿಸ್ಬೇಕು ಆ್ಯಂಡ್ then CDಗೆ ಬರುತ್ತೆ. So this was about CI and CD and a very small introduction to Jenkins. ನಿಮಗೆ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಥವಾ ಒಂದು ಕೋರ್ಸ್ ಬೇಕು ಅಂತಂದರೆ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. I hope ನಿಮಗೆ CI and CD ಬಗ್ಗೆ ಒಂದು ಸ್ಮಾಲ್ ಕ್ಲಾರಿಟಿ ಬಂದಿದೆ, ಏನಕ್ಕೆ ಇದು ಇಂಪಾರ್ಟೆಂಟ್ ಅಂತ ಗೊತ್ತಾಗಿದೆ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ರಿಗೂ ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ keep learning, keep exploring. Bye.